ಆಮೇಲೆ ಮ್ಯಾಜಿಕ್ಗೆ ಈ ಕ್ಲ್ಯಾಪ್ ಬಂದಾಗ್ಲೇ ಅದು ಸಕ್ಸಸ್ ಅಂತ ಅರ್ಥ. ಉಪ್ಪಿ ಸರ್ ಚಿಕ್ಕ ಮಕ್ಕಳ, darshan ಸರ್ ಆಗಿರ್ಬೋದು, sudeep ಸರ್ ಆಗಿರ್ಬೋದು, shivanna ಆಗಿರ್ಬೋದು. I just want to convey you, magic is for universal. ಇಲ್ಲಿರೋದು ಬುದ್ಧಿವಂತರು.
5
ಹಿಂದೆ ಎಷ್ಟಿದೆ?
2
ಮತ್ತೆ ತಪ್ಪು ಹೇಳ್ತಿದ್ದೀರಾ.
ಮ್ಯಾಜಿಕ್ಕು ಅಷ್ಟು ಸುಲಭ ಇಲ್ಲ.
ಸೊ ಹಂಗೆ ಇದೆ ಇದೆ. ಒಂದು ಮ್ಯಾಜಿಕ್ ಮಾಡ್ಬಿಟ್ಟು ಇಳಿದಾಗ ಒಬ್ಬ ಬಂದ್ಬಿಟ್ಟು ನನಗೆ ಕೇಳ್ದ, ಸರ್ ಇದು ನಂಗೆ ಹೆಂಗಾರು ಮಾಡಿ ಕೂದಲು ಬರ್ಸ್ಬಿಡಿ ಸರ್ ಅಂತ ಅಂದ. ಅಲ್ಲ, ಸುಮ್ಮನೆ ನಾನು ಹೇಳ್ತೀನಿ, ನಾನೇನಾದರೂ ಹಂಗೆ ಹೇಳಿದ್ರೆ ಉಪ್ಪಿ ಸರ್ ಕೇಳ್ತಾರ? ಈಗ ಮೊನ್ನೆ ಮ್ಯಾಕ್ಸ್ sudeep ಸರ್ ಜೊತೆ ಆಯಿತು, sudeep ಸರ್ಗೆ ನಾನು ಹೇಳೋಕ್ಕಾಗತ್ತಾ? ಆಮೇಲೆ ಇನ್ನೊಂದೇನಂದ್ರೆ ಮ್ಯಾಜಿಕಲ್ಲಿ ಏನೋ ಒಂದು ಮಾಡಿರ್ತಾರೆ, ಏ ಸರ್ ಎಡಿಟ್ ಬಿಡಿ ಅಂದ್ಬಿಡ್ತಾರೆ. ಮ್ಯಾಜಿಕ್ಗೆ ಕೆಲವು ಕಡೆ ವೇದಿಕೆ ಸಿಗದೆ ಇರೋ ತುಂಬ ಫೀಲ್ ಆಗ್ತಿದೆ.
ನಮಸ್ಕಾರ ವೀಕ್ಷಕರೇ, gasfilmycult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಒಬ್ಬರು ಸ್ಪೆಷಲ್ ವ್ಯಕ್ತಿ. ಯಾವುದೇ karnataka ದ ಹೀರೋಗಳ ಪ್ರೆಸ್ ಮೀಟಿಗೆ ಇವರು ಬೇಕೇ ಬೇಕು. ಅವ್ರು ಯಾರು ಗೊತ್ತಾ? ಅವರೇ ಮ್ಯಾಜಿಕ್ ರಂಗ. ಎಲ್ಲ ಪ್ರೆಸ್ ಮೀಟ್ ಆಗಿರ್ಬೋದು, ಪ್ರೋಗ್ರಾಮ್ ಆಗಿರ್ಬೋದು, ಇವರು ಅಲ್ಲಿ ಬಂದು ಮ್ಯಾಜಿಕ್ ಮಾಡಿ ನಮ್ಮನ್ನೆಲ್ಲ ಮನರಂಜಿಸ್ತಾ ಇರ್ತಾರೆ. ಅವ್ರ ಬಗ್ಗೆ ಸ್ವಲ್ಪ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅವ್ರು ನಮ್ಮ ಜೊತೆ ಇದ್ದಾರೆ, ಬನ್ನಿ welcome ಮಾಡೋಣ. ಸರ್ ನಮಸ್ಕಾರ.
ನಿಮಗೂ ನಮಸ್ತೆ, ತಮ್ಮ ವೀಕ್ಷಕರಿಗೂ ನಮಸ್ತೆ.
ಸರ್, ನನ್ನ ಮೊದಲನೇ ಪ್ರಶ್ನೆ ನಿಮಗೆ, ರಂಗ ಅವರು ಮ್ಯಾಜಿಕ್ ರಂಗ ಆಗಿದ್ದು ಯಾವಾಗ?
ಅಲ್ಲ, ಮ್ಯಾಜಿಕ್ ಮೊದಲಿಂದನೂ ಮಾಡ್ತಿದ್ವಿ. ಸೊ ಈಗೆಲ್ಲರೂ ಹೋದಾಗ ಕ್ಯಾಶುವಲ್ ಆಗಿ ಕೇಳ್ತಿರ್ತಾರೆ, ಏನು ನಿಮ್ಮ ಹೆಸರು, ಏನು ನಿಮ್ಮ ಹೆಸರು ಅಂತ, ರಂಗ ಅಂತ ಹೇಳ್ತಾರೆ. ಸೊ ರಂಗ ಬಂದು ನಮ್ಮ ಇಂಡಿಯಾದಲ್ಲಾಗಿರ್ಬೋದು ಅಥವಾ ನಮ್ಮ ಕಡೆ ಆಗಿರ್ಬೋದು ವೆರಿ ಕಾಮನ್ ನೇಮು. ಒಂದು 100 ರಂಗಗಳಿರ್ತಾರೆ. ಸೊ ಹಾಗಾಗಿ ಯಾವ ರಂಗ ಅಂತ ಬಂದಾಗ ಮ್ಯಾಜಿಕ್ ರಂಗ ಅಂದ್ಬಿಟ್ಟು ಇದಾಯಿತು. ಸುಮಾರು ಒಂದು 10 ಇಯರ್ಸಿಂದನೂ ಅಷ್ಟೇ, 2012-13ರಿಂದ ನಾನು ಸ್ಟಾರ್ಟ್ ಮಾಡಿದ್ದು. ಆವಾಗಲಿಂದನೂ
ಅಂದರೆ ಮ್ಯಾಜಿಕ್ ಮಾಡಬೇಕಂತ ಯಾವಾಗಿಂದ ಅನ್ನಿಸ್ತು ಸರ್ ನಿಮಗೆ?
ಮ್ಯಾಜಿಕ್ ನಂಗೆ ಚಿಕ್ಕ ವಯಸ್ಸಿಂದನೂ ಅನಿಸಿದೆ, ಚಿಕ್ಕ ವಯಸ್ಸಿಂದನೂ ಮಾಡ್ತಾಯಿದ್ದೀನಿ.
ನೀವು ಚಿಕ್ಕ ವಯಸ್ಸಲ್ಲಿ ಮ್ಯಾಜಿಕ್ ಮಾಡಬೇಕು ಅಂತ ಅಂದಾಗ ಮನೆಯವರ ರೆಸ್ಪಾನ್ಸಿಬಿಲಿಟಿ ಹೆಂಗಿತ್ತು, ರೆಸ್ಪಾನ್ಸ್ ಹೆಂಗಿತ್ತು ಅಂತ?
ಅಲ್ಲ, ಅವಾಗೆಲ್ಲ ಅವ್ರದ್ದೇನಿರುತ್ತೆ, ಏನಾರು ಮಾಡಲಿ ಅನ್ನೋದಿರುತ್ತೆ, ಅಷ್ಟೇನು ಅದನ್ನು ಪ್ರೊಫೆಷ್ನಲ್ ಆಗಿ ತಗೋತಾರೆ ಅನ್ನೋದು ಏನು ಅವ್ರಿಗೆ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ.
ಸರ್, ಇವಾಗ ಸಾಕಷ್ಟು ಜನಕ್ಕೆ ಮ್ಯಾಜಿಕ್ ಮಾಡಬೇಕಂತ ಇರುತ್ತೆ. ಮ್ಯಾಜಿಕ್ ಮಾಡ್ಬೇಕಂದ್ರೆ ಕರೆಕ್ಟ್ ಒಂದು ವಿದ್ಯಾಭ್ಯಾಸ ಅಂತ ಏನು ಸರ್, ಅದು ಏನು ಮಾಡಿದ್ರೆ?
ತುಂಬ ತಲೆ ಓಡಿಸ್ಬೇಕಾಗತ್ತೆ, ಇಲ್ಲದೆ ಇರೋದನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಕೆಲವು ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ, ಅದ್ರ ಜೊತೆಗೆ ಮಾತುಕತೆನೂ ಇಂಪಾರ್ಟೆಂಟ್ ಆಗುತ್ತೆ. ಮೇನ್ ಏನಂದರೆ ಇದು ಒಂದು ಫಾರ್ಮ್ ಆಫ್ ಆರ್ಟ್ ಅಷ್ಟೇ, ಡ್ಯಾನ್ಸು, ಮಿಮಿಕ್ರಿ, ಅದೇ ರೀತಿ ಮ್ಯಾಜಿಕ್ಕು. ಬಟ್ ಡ್ಯಾನ್ಸು ಮಿಮಿಕ್ರಿ ಮಾಡಿದ್ರೆ ಯಾರೇ ಆಗಲಿ ಚಪ್ಪಾಳೆ ಹೊಡಿತಾರೆ, ಮ್ಯಾಜಿಕ್ ಮಾಡಿದ್ರೆ ಚಪ್ಪಾಳೆಗಿಂತ ಫಸ್ಟ್ ಬರೋದೇ ಯೋಚನೆ ತಲೆಯಲ್ಲಿ. ಆಮೇಲೆ ಯಾರು ಮ್ಯಾಜಿಕ್ನ ಆಲ್ಮೋಸ್ಟ್ ಅಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಕ್ಲ್ಯಾಪ್ಸು ಹೊಡಿತಾರೆ ಎಲ್ಲ ಓಕೆ, ಬಟ್ ಆ ಕ್ಲ್ಯಾಪ್ಸ್ ಹೆಂಗಿರುತ್ತೆ ಅಂದರೆ ಈ ಕ್ಲ್ಯಾಪ್ ಇರುತ್ತೆ. ಅದೇ ನೀವು ಡ್ಯಾನ್ಸು ಅಥವಾ ಡೈಲಾಗ್ ಹೇಳಿದ್ರೆ ಈ ಕ್ಲ್ಯಾಪ್ ಇರುತ್ತೆ. ಈ ಕ್ಲ್ಯಾಪ್ ಮ್ಯಾಜಿಕ್ ಬರಲ್ಲ. ಆಮೇಲೆ ಆ ಮ್ಯಾಜಿಕ್ಗೆ ಈ ಕ್ಲ್ಯಾಪ್ ಬಂದಾಗ್ಲೇ ಅದು ಸಕ್ಸಸ್ ಅಂತ ಅರ್ಥ. ಅವ್ರಿಗೆ ಹೋಗ್ಬೇಕಿದೆ ಹೆಂಗೆ ಅನ್ನೋದು.
ನೋಡಿದ್ರಲ್ಲ ಪ್ರೇಕ್ಷಕರೇ, ಕ್ಲ್ಯಾಪ್ಸ್ ಬೀಳ್ಬೇಕಂತ ಹೇಳ್ತಾರೆ. ಇವಾಗ ನೀವು ಕ್ಲ್ಯಾಪ್ಸ್ ಹೊಡೆಯುವಂಥ ಒಂದು ಮ್ಯಾಜಿಕ್ ಮಾಡಿ ತೋರಿಸ್ತಾರೆ ಅವರು, ನೋಡ್ಕೊಂಡು ಬರೋಣ ಬನ್ನಿ.
ಎಸ್, ಸೊ ನೀವು ಹೇಳಿದ್ರಿ ಕ್ಲ್ಯಾಪ್ ಬೀಳೋ ರೀತಿ ಒಂದು ಮ್ಯಾಜಿಕ್ ಮಾಡಬೇಕು ಅಂತ. ನೋಡಿ, ನನ್ನ ಹತ್ರ ಒಂದು ವಾಚ್ ಇದೆ.
ಓಕೆ,
ವಾಚ್ ಅಲ್ಲ ಅಂತಿದ್ದೀರಾ, 1 2 3 ಚೂಮ್ ಅಂತಾರೆ. ಉಫ್,
ನೈಸ್.
ಓಕೆ. ಸೊ ಈ ಥರ it's a never ending process. Magic ಅಂತ ಬಂದಾಗ ನಡೀತಾ ಇರುತ್ತೆ.
ಸರ್, ನಾವು ಚಿಕ್ಕ ವಯಸ್ಸಲ್ಲಿ ಅಂದ್ಕೊಂಡಿದ್ವಿ ಮ್ಯಾಜಿಕ್ ಮಾಡೋರಿಗೆ ದುಡ್ಡಿನ ಸಮಸ್ಯೆ ಇಲ್ಲ ಅಂತ. ಅಂದರೆ ಅವರು ದುಡ್ಡಿನಲ್ಲೆಲ್ಲ ತುಂಬ ಇದು ಮಾಡೋರು.
ಹೌದು,
ಸೊ ನೀವು ಈ ಥರ ಮ್ಯಾಜಿಕ್ ಮಾಡೋಕ್ಕೋಗಿ ಎಲ್ಲರೂ ತೊಂದರೆ ಸಿಗಾಕೊಂಡಿದ್ದು ಅಥವಾ ಮ್ಯಾಜಿಕ್ ಮಾಡೋಕ್ಕೋಗಿ ಆಗದಿದ್ದು ಏನಾದ್ರು ಇನ್ಸಿಡೆಂಟ್ ಏನಾದ್ರು ನಮ್ಮ ವೀಕ್ಷಕರ ಹಂಚ್ಕೊಳ್ಳೋದಾರೆ?
ಫೇಲ್ ಆಗಿರೋ ಇನ್ಸಿಡೆಂಟ್ ಇಲ್ಲ, ನಾವು ಅಂದ್ಕೊಂಡಿರೋ ರೀತಿ ಮಾಡೋಕ್ಕಾಗ್ದಿರೋ ಇನ್ಸಿಡೆಂಟ್ ಇದೆ. ಈಗ ಏನೋ ಅಂದ್ಕೊಂಡಿರ್ತೀವಿ, ಅದು ಸ್ವಲ್ಪ ಬೇರೆ ರೀತಿಯಾಗಿರುತ್ತೆ. ಬಟ್ ಫೇಲ್ ಆಗಿರೋ ರೀತಿದು ಯಾವುದಿಲ್ಲ.
ರಂಗ ಅವರು ಎಲ್ಲೆಲ್ಲೆಲ್ಲ ಶೋ ಮಾಡಿದ್ದಾರೆ ಅಂತ?
karnataka ಫುಲ್ ಮಾಡಿದ್ದೀನಿ, ಗೋವಾದಲ್ಲಿ ಕರೆಸ್ಕೋತಾರೆ, ಆಂಧ್ರದಲ್ಲಿ ಮಾಡಿದ್ದೀನಿ, ತಮಿಳ್ನಾಡಲ್ಲಿ ಮಾಡಿದ್ದೀನಿ, ಸೌತ್ ಇಂಡಿಯಾದಲ್ಲಿ ಇಷ್ಟು ಮಾಡಿದ್ದೀನಿ. ಕೆಲವು ಕಡೆ ಕೂಗ್ತಾರೆ, ಈ ಸಿಂಗಾಪುರು, ಮಲೇಷ್ಯಾ ಆ ಕಡೆ ಎಲ್ಲ. ಬಟ್ ಅಲ್ಲಿ ಇನ್ನೂ ಸರಿಯಾಗಿ ನಮಗೆ ಪ್ರಾಪರ್ ಇದಿಲ್ಲ. ಅವ್ರ ಪೇಮೆಂಟ್ ವೈಸ್ ಇರ್ಬೋದು, ನಮ್ಮ ಒಂದು ಸಿಚುಯೇಷನ್ ವೈಸ್ ಇರ್ಬೋದು. ಕಂಫರ್ಟಬಲ್ ಆದಾಗ ಎಲ್ಲಿ ವರ್ಲ್ಡಲ್ಲಿ ಎಲ್ಲಿ ಕೂಗಿದ್ರು ನಾನಂತೂ ಹೋಗಿ ಮಾಡೋಕೆ ರೆಡಿ ಇದ್ದೀನಿ. ಸದ್ಯಕ್ಕೆ ಇವಿಷ್ಟು ಸ್ಟೇಟ್ಗಳಲ್ಲೂ ಆಲ್ಮೋಸ್ಟ್ ಆಲು ಏನಿಲ್ಲ ಅಂದ್ರೂ ತಿಂಗಳಿಗೆ ಒಂದು ಸರಿ ಅಥವಾ ಎರಡು ಸರಿನಾದ್ರು ಕರೆಸ್ಕೋತಾರೆ.
ಸರ್, ಮೊದಲೆಲ್ಲ ನಮಗೆ ಕಾಲೇಜಲ್ಲಿರೋ ಟೈಮಲ್ಲಿ ಕಾಲೇಜ್ಗಳಿಗೆ ಹೋಗ್ಬಿಟ್ಟು ನಾವು ಶೋಗಳ ಬರೋರು, ನಮ್ಮನ್ನು ಇದು ಮಾಡಿ ಬರೋರು. ಆ ಥರ ಏನಾದ್ರು ನೀವು ಹೋಗಿ ಮಾಡೋದು ಎಲ್ಲ ಮಾಡ್ತೀರಾ ಹಿಂಗೆ?
ಅಲ್ಲ, ಕರೆಸ್ಕೊಂಡಾಗ ಹೋಗಿ ಮಾಡ್ತೀನಿ ಹೊರತು ಹೋಗಿ ಕೇಳ್ಕೊಂಡು ಮಾಡಲ್ಲ. ಈಗ ನೋಡಿ, ರೋಡ್ ಸೈಡು ಒಂದು ಚಿಕ್ಕ ಟೆಂಟ್ ಹಾಕೊಂಡು ಮಾಡ್ತಾರಲ್ಲ, ಅವರು ಕೂಡ ಆರ್ಟಿಸ್ಟೇ. ಸೊ ಯಾರೋ bollywood ಶಾರುಖ್ ಖಾನ್ ಕೂಡ ಆರ್ಟಿಸ್ಟೇ, ಬಟ್ ಇಬ್ಬರಿಗೂ ಡಿಫ್ರೆನ್ಸ್ ಇದೆ. ಸೊ ನಾನು ಹಂಗನ್ಬಿಟ್ಟು ನಾನು ಹೋಗಿ ಕೇಳ್ಕೊಂಡು ಮಾಡಬಾರ್ದು ಅಂತಲ್ಲ, ಆ ಥರ ಏನು ಕೊಬ್ಬೇನಿಲ್ಲ. ಬಟ್ ಏನೋ ಎಲ್ಲರ ಸಪೋರ್ಟ್ ದಯೆಯಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕರೆಸ್ಕೋತಾರೆ, ವಿತ್ ಡಿಮ್ಯಾಂಡಲ್ಲೇ ಕರೆಸ್ಕೋತಾರೆ. ಅದಕ್ಕೆ ನಾನು ಎಲ್ರಿಗೂ thanks ಹೇಳ್ಬೋದು ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.
ಮ್ಯಾಜಿಕ್ ಅಂದರೆ ಇವಾಗ ಚಿಕ್ಕ ಮಕ್ಕಳೆಲ್ಲ ನೋಡ್ತಾರೆ, ಚಿಕ್ಕ ಮಕ್ಳಿಗೆಲ್ಲ ತುಂಬ ಇಷ್ಟ ಅಂದರೆ.
ಉಪ್ಪಿ ಸರ್ ಚಿಕ್ಕ ಮಕ್ಕಳ, ಬಸವರಾಜ ಬೊಮ್ಮಾಯಿಯವ್ರು ಚಿಕ್ಕವರ, ಅಥವಾ darshan ಸರ್ ಆಗಿರ್ಬೋದು, sudeep ಸರ್ ಆಗಿರ್ಬೋದು, shivanna ಆಗಿರ್ಬೋದು.
ಇಲ್ಲ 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 ಇಲ್ಲ.
ನಾ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, I just want to convey you, magic is for universal.
Okay okay okay.
ಒಂದು 5 ವರ್ಷದ ಮಗುವಿಂದ ಒಂದು 90 ವರ್ಷದ ದೊಡ್ಡವರಿದ್ರು ಎಲ್ಲರೂ ಎಂಜಾಯ್ ಮಾಡ್ತಾರೆ. ಹಂಗೆ ನೋಡೋದಾದ್ರೆ ನಾನು ಮಾಡಿರೋ ಮ್ಯಾಜಿಕ್ಗೆ ಸಿದ್ದರಾಮಯ್ಯ ಸರೇ ಜಾಸ್ತಿ ಒಂಥರ ಸರ್ಪ್ರೈಸ್ ಆಗ್ಬಿಟ್ಟಿರೋದು, ಇದು ಹೆಂಗಪ್ಪ ಸಾಧ್ಯ ಅನ್ನೋ ರೀತಿ.
ಮತ್ತು ನೀವು ಹೇಳಿದ್ರಿ ಇವಾಗ ಸೆಲೆಬ್ರಿಟಿ ಒಟ್ಟಿಗೆಲ್ಲ ತುಂಬ ಮಾಡಿದಿ, ಮ್ಯಾಜಿಕ್ ಮಾಡಿದ್ದೀವಿ ಅಂತ.
ಹೌದು ಹೌದು.
ಸೊ ಫಸ್ಟು ಅವಕಾಶ ಕೊಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ ಮಾತಾಡಿದವ್ರೆ?
I mean ಇಲ್ಲಿ ಸ್ಟೇಜಲ್ಲ ಅಥವಾ ಸೆಲೆಬ್ರಿಟಿ ವೈಸ?
ಸೆಲೆಬ್ರಿಟಿ ವೈಸ್ ಹೇಳೋದಾರೆ.
ಸೆಲೆಬ್ರಿಟಿ ವೈಸ್ ಹೇಳೋದಾದ್ರೆ ನಾನು ಮಾಮೂಲಿ ಮ್ಯಾಜಿಕ್ ಶೋ, ನಾನು ಬರ್ತ್ಡೇ ಪಾರ್ಟಿಗಳಲ್ಲಿ, ಕಾರ್ಪೊರೇಟ್ ಇವೆಂಟ್ಗಳಲ್ಲಿ, ಸ್ಟೇಜ್ ಶೋಗಳಲ್ಲಿ ಎಲ್ಲೇ ಕೂಗಿದ್ರು, ಗಣೇಶ ಉತ್ಸವ ಇರ್ಬೋದು, ಅಣ್ಣಮ್ಮ ಉತ್ಸವ ಇರ್ಬೋದು, ಅಲ್ಲೆಲ್ಲ ಹೋಗಿ ಮಾಡ್ತಿದ್ದೆ. ನನಗೆ ಫಸ್ಟ್ ಅವಕಾಶ ಸಿಕ್ಕಿದ್ದು ಅಂದರೆ ಧ್ರುವ ಸರ್ಜಾ ಸರ್ ಹತ್ರ. ಸೊ ಅದು ಅಲ್ಲ, ಅವರು ನನಗೊಂದು ಅವಕಾಶ ಕೊಟ್ಟರು ಮೇಘನಾಥ್ಗೆ ಅವರ ಒಂದು ಸೀಮಂತ ಫಂಕ್ಷನಲ್ಲಿ ಮಾಡೋದಕ್ಕೆ. ಸೊ ಅಲ್ಲಿ ಒಂದಷ್ಟು ಪತ್ರಕರ್ತರು ಎಲ್ಲರೂ ಬಂದಿದ್ದರು. ಸೊ ಅಲ್ಲೊಂದಷ್ಟು ಪರಿಚಯ ಆಯಿತು. ಸೊ ಅಲ್ಲಿಂದ ಬೇರೆ ಬೇರೆ ಕಡೆ ಇಂಟರ್ವ್ಯೂ ಕೊಡೋದು, ಮತ್ತು ಈ ಪ್ರೀ ರಿಲೀಸ್ ಇವೆಂಟ್ಗಳಲ್ಲಿ, ಸಕ್ಸಸ್ ಮೀಟ್ಗಳಲ್ಲಿ ಮ್ಯಾಜಿಕ್ ಮಾಡೋದು, ಆ ಥರ ಸ್ಟಾರ್ಟ್ ಆಯಿತು. ಸೊ ಧ್ರುವ ಸರ್ಜಾ ಸರ್ ನನಗೆ ಭಾಳ ಹೆಮ್ಮೆ. ನಾನು ಪ್ರೀತಿಯಿಂದ ಅಣ್ಣ ಅಂತಲೇ ಕೂಗೋದು ಅವ್ರನ್ನ. ಅವರೇ ಫಸ್ಟ್ ಇದು ಮಾಡಿದ್ದು.
ನಿಮ್ಮ ಮ್ಯಾಜಿಕ್ ನೋಡಿ ತುಂಬ ಸರ್ಪ್ರೈಸ್ ಆದ ಸೆಲೆಬ್ರಿಟಿಗಳ ಬಗ್ಗೆ ಮಾತಾಡಿದಾರೆ ಯಾರ್ಯಾರು?
ಎಲ್ಲರೂ ಆಲ್ಮೋಸ್ಟ್ ಆಲ್.
ಓಕೆ. ಹ್ಞೂ ಹ್ಞೂ
ಅದರಲ್ಲಿ ನನಗೆ ತುಂಬ ಒಂಥರ ನೋಡೋದ್ರ ಜೊತೆಗೆ ಅವರು ನಾನು ಮಾಡಬೇಕು ಅಥವಾ ಇನ್ನೊಂದು ಏನೋ ಒಂದು ಅಲ್ಲಿ ಇದು ಮಾಡಿದ್ದು ಅಂದರೆ ಆಲ್ಮೋಸ್ಟ್ ಅಲ್ಲೂ ಧ್ರುವ ಸರ್ಜಾ ಅಣ್ಣ, ಉಪ್ಪಿ ಸರ್ರು, shivanna ಅವರು, ಇವರೆಲ್ಲ ಒಂಥರ ಅವ್ರದ್ದು ಅವರು ರೆಸ್ಪಾನ್ಸ್ ಮಾಡೋದು, ಅವ್ರ ಸಪೋರ್ಟು, ಅವ್ರು ನಮ್ಗೆ ಹೇಳೋದು, ಮುರಳಿ ಅಣ್ಣ, ಉಗ್ರಂ ಶ್ರೀ ಮುರಳಿ ಅಣ್ಣ, ಅದೆಲ್ಲ ಭಾಳ ಬೇರೆ ರೀತಿಯೇ ಒಂದು ಖುಷಿ ಕೊಡುತ್ತೆ.
ಸರ್, ಇನ್ನೊಂದು ನಮ್ಮ ಪ್ರೇಕ್ಷಕರಿಗೆ ಇನ್ನೊಂದು ಮ್ಯಾಜಿಕ್ ಮಾಡಿ ತೋರಿಸೋದಾರೆ ನಿಮ್ಮ ಕಡೆಯಿಂದ.
ಈಗ ಇಬ್ಬರು ಒಟ್ಟಿಗೆ ಒಂದು ಮ್ಯಾಜಿಕ್ ಮಾಡೋಣ, ನಾನು ಹೇಳ್ಕೊಡ್ತೀನಿ.
ಓಕೆ. ಹ್ಞೂ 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 ಹ್ಞೂ
ಓಕೆ, ಏನಂತ ಹೇಳ್ಕೊಡ್ತೀನಿ. ಸೊ ವೀಕ್ಷಕರೇ, ನೀವು ಟ್ರೈ ಮಾಡೋಕೆ ಹೋಗ್ಬೇಡಿ, ನಾವಿಬ್ಬರು ಮಾಡ್ತಿರ್ತೀವಿ ಅಷ್ಟೇ. ನೋಡಿ, ನಮ್ಮ ಹತ್ರ ಎರಡು ರೋಪ್ ಇದೆ, ಎರಡು ರೋಪ್ನು ಲಾಕ್ ಮಾಡ್ತಾ ಇದ್ದೀನಿ, ಕರೆಕ್ಟಾ?
ಓಕೆ ಓಕೆ.
ತಗೊಳ್ಳಿ, ಒಂದು ನಿಮ್ಮ ಹತ್ರ ಇದೆ, ಒಂದು ನನ್ನ ಹತ್ರ ಇದೆ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಓಕೆ. ಹ್ಞೂ.
ಈ ರೋಪ್ನ ನಾವಿಬ್ಬರು ಹಿಂಗೆ ಕತ್ತಿಗೆ ಏನಾರು ಹಾಕೊಂಡು ಹಿಂಗೆ ಎಳೆದ್ರೆ ಬರಲ್ಲ, ಕರೆಕ್ಟಾ?
ಓಕೆ. ಹ್ಞೂ ಹ್ಞೂ.
ಸೊ ಅದಕ್ಕೆ ಫಸ್ಟ್ ಏನು ಮಾಡೋಣ ಅಂದ್ರೆ ಹಿಂಗೆ ಇಟ್ಕೊಳ್ಳೋಣ.
ಓಕೆ
ಇಟ್ಕೊಂಡ್ರಾ? ನೋಡಿ, ಈ ಕೈಯಲ್ಲಿ ಇದಿದೆ, ಈ ಕೈಯಲ್ಲಿ ಇದ್ದಿದೆ. ಬೇಡ, ಮುಂದೆನೇ ಇಟ್ಕೊಬಿಡೋಣ ಬಿಡಿ, ಅದು ಡಿಸ್ಟರ್ಬ್ ಆಗೋದು ಬೇಡ, ಓಕೆನಾ?
ಓಕೆ. ಹ್ಞೂ ಹ್ಞೂ.
ಈಗ ಇದನ್ನ ಹಿಂಗೆ ಮಾಡ್ಕೊಳ್ಳಿ. ಮಾಡ್ಕೊಂಡ್ರಾ?
ಓಕೆ. ಹ್ಞೂ. ಓಕೆ
ಈಗ ಇದನ್ನು ಕತ್ತತ್ರ ಹಾಕೋಬೇಕು. ಇಲ್ಲಿ ನೋಡಿ, ಹಿಂಗೆ ಮಾಡ್ಕೋಬೇಕು.
ಓಕೆ. ಹಿಂಗೆ. ಓಕೆ. ಹ್ಞೂ ಹ್ಞೂ
ಮಾಡ್ಕೊಂಡ್ರ? ಇದನ್ನು ಕತ್ತತ್ರ ಹಾಕೋತಿದ್ದೀರಾ.
ಹ್ಞೂ.
ಹಾಕೊಂಡ್ರ? ನಂದು ಲಾಕಿಲ್ ಫ್ರಂಟಲ್ಲಿದೆ, ನಿಮ್ಮದು ಲಾಕಿಲ್ ಫ್ರಂಟಲ್ಲಿದೆ, ಕರೆಕ್ಟಾ?
ಹೌದು ಹೌದು. ಹ್ಞೂ ಹ್ಞೂ.
ಇದನ್ನು ಮತ್ತೆ ಡಬಲ್ ಹಾಕಿರೋದನ್ನು ತ್ರಿಬಲ್ ಲಾಕ್ ಮಾಡ್ಕೋತಿದ್ದೀರಾ.
ಓಕೆ.
ಮಾಡ್ಕೊಂಡ್ರಾ? 1 2 3 ಚೂ ಮಂತರ್.
ಇಲ್ಲ ಸರ್, <laughs> ಬರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದರು.
ಅಲ್ಲ,
ದಯವಿಟ್ಟು ವೀಕ್ಷಕರು ಇದನ್ನು ತಿಳ್ಕೊಳ್ದೆ ಮನೇಲಿ ಮಾಡೋಕೆ ಹೋಗ್ಬೇಡಿ, ಕತ್ಸಿಗೆ ಹಾಕೋಬೋದು. ಓಕೆ
ಬರೀ ನಾನು ಮಾಡಿದ್ರೆ ಅದು ಸರಿ ಹೋಗಲ್ಲ ಅಂದ್ಬಿಟ್ಟು ನಿಮ್ಮ ಕೈಯಲ್ಲೇ ಮಾಡಿಸಿ ತೋರಿಸ್ಬಿಟ್ಟೆ ಒಂದ್ಸರಿ, ಅವ್ರಿಗೂ ಒಂದು ಗೊತ್ತಿರಲಿ.
ಓಕೆ.
ಏನಂದರೆ ಪ್ರತಿ ಮ್ಯಾಜಿಕಲ್ಲಿ ಅಷ್ಟೇ ವಿಶೇಷತೆ ಇದ್ದೇ ಇರುತ್ತೆ, ಹೊಸ್ತನ ಇದ್ದೇ ಇರುತ್ತೆ, ಅದನ್ನು ಟ್ರೈ ಮಾಡ್ತಾನೆ ಇರ್ತೀವಿ.
ಯಾವ ಟೈಮಲ್ಲಿ ತುಂಬ ಬ್ಯುಸಿ ಇರ್ತಾರೆ ಅಂತ ಮ್ಯಾಜಿಕ್ ಮಾಡೋರು? ಯಾವ ಟೈಮಲ್ಲಿ ಬ್ಯುಸಿ ಇರ್ತಾರೆ?
Usually weekends, new year, Ganesha function ಈ ಟೈಮಲ್ಲಿ ಬ್ಯುಸಿ ಇರ್ತೀವಿ. ಇದು ಹೆಂಗೆ ಅಂದರೆ ನಮ್ಗೆ ಎಷ್ಟು ಜನ ಪರಿಚಯ ಆಗ್ತೀವೋ ಅದ್ರ ಮೇಲೆ ಡಿಪೆಂಡು. ಸೇಮ್ ಇವಾಗ ಇದೊಂಥರ ಬಿಸ್ನೆಸ್ ಥರ ಆಗಿರೋದ್ರಿಂದ ಬಿಸ್ನೆಸ್ ಹೆಂಗೆ ನಡೀತೆ, ಜಾಸ್ತಿ ಜನ ಅಂಗಡಿಗೆ ಬಂದಷ್ಟು ಬಿಸ್ನೆಸ್ ಆಗುತ್ತೆ, ಹಂಗೆ ಜಾಸ್ತಿ ಜನ ನಮ್ಮನ್ನು ಕರೆಸ್ಕೊಂಡಷ್ಟು ನಾವು ಬ್ಯುಸಿ ಇರ್ತೀವಿ.
ಓಕೆ
ಬಟ್ ಯೂಶ್ವಲಿ ವೀಕ್ ಡೇಸ್ಗಳಲ್ಲಿ ಸ್ವಲ್ಪ ಫ್ರೀನೇ, ವೀಕೆಂಡಲ್ಲಿ ಬ್ಯುಸಿ.
ಸರ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬಂದಾದಮೇಲೆ ನಾವು ಕೆಲವೊಂದು ವೀಡಿಯೋಸ್ಗಳು ನೋಡ್ತಾ ಇರ್ತೀವಿ. ಮ್ಯಾಜಿಕ್ ಮಾಡೋದನ್ನ ತುಂಬ ಝೂಮ್ ಹಾಕ್ಬಿಟ್ಟು ಸ್ಲೋ ಮೋಷನ್ ಹಾಕ್ಬಿಟ್ಟು ಅವರ ಒಂದು ಕಲೆನ ಅದನ್ನು ಓಪನ್ ಮಾಡೋ ಥರ ಗೊತ್ತಾಗೋ ಥರ ಮಾಡ್ತಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಆ ಥರ ಇನ್ನೂ 100 ಬಂದ್ರೂ ಮ್ಯಾಜಿಕ್ನ ಸ್ಟಾಪ್ ಮಾಡೋಕ್ಕಾಗಲ್ಲ. ಮತ್ತು ಕೆಲವರು ನಿಜವಾಗ್ಲೂ ರಿವೀಲ್ ಮಾಡಿರ್ತಾರೆ, ಅದು ನನಗೆ ತುಂಬ ಖುಷಿ ಆಗುತ್ತೆ. ಇನ್ನು ಕೆಲವರು ರಿವೀಲ್ ಮಾಡಿರ್ತಾರೆ, ಅದು ಫಸ್ಟ್ ಆಫ್ ಆಲ್ ಅವ್ರು ಹೇಳ್ತಿರೋದೇ ತಪ್ಪು, ಅದನ್ನು ಬೇರೆ ಝೂಮ್ ಮಾಡಿ ಸ್ಲೋ ಮೋಷನ್ ಮಾಡಿ ರಿವೀಲ್ ಮಾಡಿ. ಆಮೇಲೆ ಈಗ ಮ್ಯಾಜಿಷಿಯನ್ಸು ಏನಕ್ಕೆ ಯಾವ ಟ್ರಿಕ್ನು ಹೇಳ್ಕೊಡಲ್ಲ ಅಂದರೆ, ಅವರು ಚೀಟ್ ಮಾಡೋಕ್ಕೆ ಯಾರನ್ನೂ ಇಷ್ಟಪಡಲ್ಲ. ಆ ಸರ್ಪ್ರೈಸ್ನೆಸ್ಸು ಅವರಲ್ಲಿ ಉಳ್ಕೊಳ್ಳಿ ಅನ್ನೋದಕ್ಕೆ ಇಷ್ಟಪಡ್ತೀವಿ ಅಷ್ಟೆ. ಈಗ ಇನ್ನೊಬ್ರು ಚೀಟ್ ಮಾಡಿ ನಮ್ಗೇನು ಸಿಗುತ್ತೆ, ನಾವು ಎಂಟರ್ಟೈನರ್ಸ್ ಅಷ್ಟೇ. ಆ ಸರ್ಪ್ರೈಸ್ನೆಸ್ ನಿಮ್ಗೆ ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಅದ್ರ ಸೀಕ್ರೆಟ್ ಹೇಳಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ಯಾವುದೇ ರೀತಿ ಬೇರೆ ಏನಿಲ್ಲ.
ಅಲ್ಲ, ನಾವು ಇವಾಗ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಅಂದರೆ ಒಂದ್ಸರಿ ಮ್ಯಾಜಿಕ್ ಮಾಡ್ತಾರೆ, ಅದರ ಪಕ್ಕದಲ್ಲಿ ನಿಂತ್ಕೊಂಡು ಅದು ಹೆಂಗೆ ಮಾಡಿದ್ರು ಅಂತ ತೋರಿಸ್ತಾರೆ. ಇದರಿಂದ ಮ್ಯಾಜಿಕ್ ಅನ್ನೋದು ಒಂದು ಪರಂಪರೆ ಏನಿದೆಯೋ ಅದು ಸ್ವಲ್ಪ ಅಳಿವಿನಂಚಿಗೆ ಹೋಗ್ತಿದೆಯಾ ಅಂತ ಅನ್ಸಲ್ವಾ?
ನನಗಿಲ್ಲ ಅನ್ಸುತ್ತೆ. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಬರ್ತಿದೆ, ಬಟ್ ಅದಕ್ಕೆ ಮುಂಚೆಯಿಂದನೂ ಎಲ್ಲರೂ ಮಾಡೋದು ಮಾಡೇ ಇರ್ತಾರೆ ತರಲೆ ಕೆಲಸಗಳು. ಅದು ಬರೀ ಮ್ಯಾಜಿಕ್ ಫೀಲ್ಡಲ್ಲ, ಪ್ರತಿ ಫೀಲ್ಡಲ್ಲೂ ಇರುತ್ತೆ, ನೀವು ಅಬ್ಸರ್ವ್ ಮಾಡಿ. ಬಟ್ ಯಾವ್ದ್ಯಾವುದು ಒಂದು ಟ್ರೂ ಎಂಟರ್ಟೈನಿಂಗ್ ಅಂತ ಇರುತ್ತೋ ಅದು entertainment ಫೀಲ್ಡಿಗೆ ಬಂದರೆ, ಅಥವಾ ಟ್ರೂ ಥಿಂಗ್ಸ್ ಅಂತ ಇರುತ್ತೋ ಅದು ಹೋಗಲ್ಲ. ಹಂಗೆ ಮ್ಯಾಜಿಕ್ ಅನ್ನೋದು ನನ್ನ ಪ್ರಕಾರ ಒಂದು ಟ್ರೂ ಎಂಟರ್ಟೈನಿಂಗ್ ಥಿಂಗ್ಸು. ಅದು ಯಾವುದೇ ಕಾರಣಕ್ಕೂ ಇನ್ನೂ 100 ಅಲ್ಲ 1000 ರಿವೀಲ್ ಮಾಡಿದ್ರು ಅದು ಅಳಿವಿನಂಚಿಗೆ ಹೋಗಲ್ಲ. ಬಟ್ ಏನಂದ್ರೆ ಸ್ವಲ್ಪ ಬರ್ತಾ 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 ಬೇರೆ ರೀತಿ ಪ್ರಯತ್ನಗಳು ಮಾಡಬೇಕು. ಈಗ ಯಾರೋ ಒಬ್ಬ ಏನೋ ಒಂದೊಂದು ರಿವೀಲ್ ಮಾಡ್ದ, ಅದು ಬಿಟ್ಬಿಟ್ಟು ಬೇರೆದು ಮಾಡ್ತೀವಿ.
ಸರ್, ನೀವು ಮ್ಯಾಜಿಕ್ ಮಾಡಿದ ಯಾರನ್ನ ಇನ್ಸ್ಪೈರ್ ಆಗಿ ತೊಗೊಂಡ್ರಿ ಅಂತ ಮ್ಯಾಜಿಕ್ಕಿಗೆ?
ಮ್ಯಾಜಿಕ್ ಮಾಡೋದಕ್ಕೆ ತುಂಬ ಜನ ಇನ್ಸ್ಪಿರೇಷನ್ ಇದ್ದಾರೆ. ಅದು ಹೇಗೆ ಅಂದರೆ, ಈಗ ಚಿಕ್ಕ ವಯಸ್ಸಲ್ಲಿ ಪ್ರತಿಭಾ ಕಾರಂಜಿ ಅಂತ ಎಲ್ಲ ಹೇಳ್ತಿದ್ರು. ಎಲ್ರಿಗೂ ಒಂದು ರೀತಿ ವ್ಯಾಲ್ಯೂ ಕೊಡೋದಾದರೆ ಮ್ಯಾಜಿಕ್ ಮಾಡ್ತೀನಿ ಅಂದ್ಬಿಟ್ಟು ನಮಗೆ ಒಂಥರ ಸಪ್ರೇಟ್ ವ್ಯಾಲ್ಯೂ ಕೊಡ್ತಿದ್ರು ಅಲ್ಲಿ. It's a very different kind of thing. ಎಲ್ಲ ಮಕ್ಳುಗಳು ಹಾಡು ಹೇಳ್ತಿದ್ರು ಅಥವಾ ಇನ್ನೊಂದು ಮಾಡ್ತಿದ್ರು, ಏನೋ ಮಾಡ್ತಿದ್ರು, ಬಟ್ ನಂದು ಬೇರೆ ರೀತಿ ಇರ್ತಿತ್ತು.
ಅಂದರೆ ನೀವು ಕ್ಲಾಸ್ಗೆ ಹೋಗಿ ಆ ಥರ ಏನು ಕಲ್ತಿದ್ದಾನಲ್ಲ ಇದು?
ಇಲ್ಲ, ನಮ್ಮ ತಾತ ಅವರು ಸಣ್ಣ ಪುಟ್ಟ ಮ್ಯಾಜಿಕ್ ಥರ ಮಾಡ್ತಾಯಿದ್ರು. ಅವರೆಲ್ಲ ಮೈಸೂರೆಲ್ಲ ಹೋಗಿ ತುಂಬ ಕಡೆ ಮಾಡಿದ್ದೀನಿ ಅಂತ ಹೇಳಿ ನಮಗೊಂದಷ್ಟು ತೋರಿಸೋರು. ನಾವು ಅವ್ರದ್ದು ಒಂದು ಸ್ವಲ್ಪ ತಗೊಂಡು ಅಂದಮೇಲೆ ಟೈಮ್ ಆಗ್ತಾ ಆಗ್ತಾ ಪ್ರತಿದಿನನೂ ಬೇರೆ ಬೇರೆ ವಸ್ತುಗಳಲ್ಲಿ ಮಾಡಬೇಕಾಗಿರುತ್ತೆ. ಈಗ ಸಪೋಸ್ ಅವ್ರು ಯಾವುದೋ ಒಂದು ಸಣ್ಣ ಪುಟ್ಟ ಕಾಯಲ್ಲಿ ಮಾಡಿದ್ರೆ ನಾವು ಅದನ್ನು ಬಾಲಲ್ಲಿ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ.
ಓಕೆ ಓಕೆ.
ಅಪ್ಲಿಕೇಬಿಲಿಟಿ ಸೇಮ್ ಇರುತ್ತೆ, ಥಿಂಗ್ಸ್ಗಳು ಚೇಂಜ್ ಆಗುತ್ತೆ.
ಮ್ಯಾಜಿಕ್ ಅನ್ನೋದು ಬಳಸ್ಕೊಂಡು ಯಾವ್ದಾರು ಒಂದು ಫನ್ ಇನ್ಸಿಡೆಂಟ್ ಇದರಿಂದ ಎಸ್ಕೇಪ್ ಆಗಿರೋ ರೀತಿ ಆಗಿರ್ಬೋದು, ಆ ಥರ ಏನಾದ್ರು?
ಇದೆ ಇದೆ. ಒಂದು ಮ್ಯಾಜಿಕ್ ಮಾಡ್ಬಿಟ್ಟು ಇಳಿದಾಗ ಒಬ್ಬ ಬಂದ್ಬಿಟ್ಟು ನನಗೆ ಕೇಳ್ದ, ಸರ್ ಇದು ನಂಗೆ ಹೆಂಗಾರು ಮಾಡಿ ಕೂದಲು ಬರ್ಸ್ಬಿಡಿ ಸರ್ ಅಂತ ಅಂದ. ನಂಗೆ ಭಾಳ ಆಶ್ಚರ್ಯ ಆಗಿದ್ದೇನೆಂದರೆ, ಆ ಯಪ್ಪಂಗೆ ಹೆಂಗಿತ್ತು ಕೂದಲು ಅಂದರೆ ರಾಕಿಂಗ್ ಸ್ಟಾರ್ ಎಷ್ಟು ಥರ ಇತ್ತು, yash ಸರ್ಗೆ ಹೆಂಗೆ ಬಿಟ್ಕೋತಾರಲ್ಲ ಹೆಂಗೆ. ನಂಗೆ ಕನ್ಫ್ಯೂಸ್. ಈಗ ಯಾರು ಬೋಲ್ಡ್ ತಲೆಯವ್ರು ಬಂದು ಕೂದಲು ಬರ್ಸಿ ಅಂದರೆ ನ್ಯಾಯ ಇರುತ್ತೆ, ಇವ್ನು ಬಂದು ಬರ್ಸಿ ಅಂದರೆ ಏನು ನ್ಯಾಯ? ಅದಕ್ಕೆ ನಾನು ಕೇಳಿದೆ ಎಲ್ಲಿ ಬರ್ಸ್ಬೇಕು ಅಂತ. ಈ ಥರದ್ದು ಸಿಕ್ಕಾಪಟ್ಟೆ ಇನ್ಸಿಡೆಂಟ್ಗಳಿದೆ.
ನಮ್ಮ ಮ್ಯಾಜಿಕ್ ರಂಗ ಅವರು ಇನ್ನೊಂದು ಮ್ಯಾಜಿಕ್ ನಮಗೆ ಮಾಡಿ ತೋರಿಸ್ತಾರೆ ಸರ್. ನೀವು ಇನ್ನೊಂದು ಮ್ಯಾಜಿಕ್ ಮಾಡಿದಾರೆ.
ಸಿ, ನಾನು ಫಸ್ಟೇ ಹೇಳ್ದಾಗೆ ಸೀಕ್ರೆಟ್ ರಿವೀಲ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಮ್ಯಾಜಿಕ್ಕು. ಇಲ್ಲಿ ಎಷ್ಟು ಡಾಟ್ಸ್ ಕಾಣಿಸ್ತಾ ಇದೆ ನಿಮ್ಮ ಹತ್ರ?
1,
ಒಂದು. ಮತ್ತೆ ಇಲ್ಲಿ ಎಷ್ಟು ಡಾಟ್ಸ್ ಕಾಣಿಸ್ತಾ ಇದೆ?
4,
4. ಸೊ ಹಿಂದೆ ಎಷ್ಟಂದ್ರಿ ನೋಡಿ, ಚೂಮ್ ಅಂತಾರಂದ್ರೆ ಎರಡಾಗಿರುತ್ತೆ.
1, ಓಹ್,
ಸೊ ಅದೇ ರೀತಿ ಇಲ್ಲಿ ಎಷ್ಟಂದ್ರಿ ನೋಡಿ, ಚೂಮ್ ಅಂತಾರಂದ್ರೆ ಐದಾಗಿರುತ್ತೆ.
4.
ಸೊ ನಾನು ಫಸ್ಟ್ ಹೇಳ್ದಾಗೆ ಇದ್ರದ್ದು ಸೀಕ್ರೆಟ್ ಫಸ್ಟ್ ರಿವೀಲ್ ಮಾಡ್ತೀನಿ, ಆಮೇಲೆ ಮಿಕ್ಕಿದ್ದು ಮಾತಾಡೋಣ.
ಓಕೆ. ಹ್ಞೂ
ಸೊ ಇಲ್ಲಿ ಫಸ್ಟೇ ಎರಡು ಇರುತ್ತೆ.
ಹ್ಞೂ ಹ್ಞೂ
ನಾನು ಈ ಥರ ಕ್ಲೋಸ್ ಮಾಡ್ಕೋತೀನಿ, ಎಷ್ಟು ಅಂತ ಕೇಳ್ತೀನಿ. ಬಟ್ ನೀವೇನಂತೀರಾ? ಒಂದು ಅಂತೀರಾ. ಬಟ್ ಇಲ್ಲಿರೋದು ಎರಡು.
ಒಂದೊಂದು. ಓಕೆ.
ಅದೇ ರೀತಿ ಇಲ್ಲೇನು ಮಾಡ್ತೀನಿ ಅಂದರೆ ಐದು ಇರುತ್ತೆ, ಈ ರೀತಿ ಕ್ಲೋಸ್ ಮಾಡ್ಕೊಬಿಡ್ತೀನಿ. ಏನಂತ ಕೇಳ್ತೀನಿ ನಿಮ್ಮನ್ನ?
ಎಷ್ಟಿದೆ ಅಂತ ಕೇಳ್ತೀರಾ?
ಬಟ್ ನೀವೇನಂತೀರಾ?
4, 5,
ಬಟ್ ಇಲ್ಲಿರೋದು ಬುದ್ಧಿವಂತರು. ಹಿಂದೆ ಎಷ್ಟಿದೆ?
2.
ಮತ್ತೆ ತಪ್ಪು ಹೇಳ್ತಿದ್ದೀರಾ.
Nice nice.
Okay, ಇನ್ನೊಂದು ನಾನು ನಿಮಗೆ ಸ್ಮಾಲ್ ಇದು ಕೊಡ್ತೀನಿ, ಏನು ಆಪ್ಷನ್ ಕೊಡ್ತೀನಿ.
ಹ್ಞೂ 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 ಹ್ಞೂ
ಹಿಂದೆ ಇಲ್ಲೆಷ್ಟಿರುತ್ತೆ?
5.
5.
ಹ್ಞೂ
Wrong,
6.
wrong. It's not 5, it's not 6, it's 7.
Magic
So ಹಂಗೆ
ಅಷ್ಟು ಸುಲಭ ಇಲ್ಲ. ಡೈರೆಕ್ಟಾಗಿ ನೋಡ್ತಿದ್ದೀನಿ ನಾನು, ತುಂಬ ನನ್ನೊಳಗಡೆ ತುಂಬ ಮ್ಯಾಜಿಕ್ ಆಗ್ತಿದೆ ಇವಾಗ.
ಅಲ್ಲ, ಅದೇ ಅದು ಎದುರುಗಡೆ ತೋರಿಸ್ಬಿಟ್ಟು ಆ ಥಿಂಗ್ಸ್ನ ತೋರ್ಸೋದೇ ಮ್ಯಾಜಿಕ್ಕು. ನೀವೇನು ಅನ್ಕೊಂಡಿರ್ತೀರ ಅದಾಗ್ಬಿಟ್ರೆ ಅಲ್ಲಿ ಮಜಾ ಇರಲ್ಲ. ಈಗ ನೀವೇನಕ್ಕೆ ಫಿಕ್ಸ್ ಆಗಿದ್ರಿ, ಓ ಇವರು ಒಂದನ್ನ ಹೈಡ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ಮಾತ್ರ ಫಿಕ್ಸ್ ಆಗಿದ್ರಿ, ಬಟ್ ಅದು ಬಿಟ್ಟು ಇನ್ನೇನೋ ಒಂದು ತೋರಿಸಿದಾಗ ಜನ ಖುಷಿ.
ಅಲ್ಲ, ನಾವು ಇವಾಗ entertainment ಗಳನ್ನ ತೊಗೊಂಡಿರ್ತೀವಿ ಸರ್. ಅಂದರೆ ಒಂದು cinema ನೋಡಿ entertainment ತೊಗೊಂಡಿರ್ತೀವಿ, ಸಾಂಗ್ಸ್ ಎಲ್ಲ ನೋಡಿ entertainment ತೊಗೊಂಡಿರ್ತೀವಿ. ಬಟ್ ಎದುರುಗಡೆ ಕುತ್ಕೊಂಡು ಫುಲಾಗಿ entertainment ತೊಗೊಳೋದಿದೆಯಲ್ಲ, ಅದು ತುಂಬ ದೊಡ್ಡ ಶಕ್ತಿ. ಅದನ್ನು ಮಾಡೋದಿದೆಯಲ್ಲ, ಅದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ.
ಆಮೇಲೆ ಇನ್ನೊಂದೇನಂದ್ರೆ ಮ್ಯಾಜಿಕಲ್ಲಿ ಏನೋ ಒಂದು ಮಾಡಿರ್ತಾರೆ, ಏ ಸಾರ್ ಎಡಿಟ್ ಬಿಡಿ ಅಂದ್ಬಿಡ್ತಾರೆ.
ಓಕೆ.
ನಿನ್ನೆ ಒಬ್ರು ಬಂದರು, ನೀವು ಬಂದಿದ್ರಲ್ಲ ಉಪ್ಪಿ ಸರ್ ಜೊತೆ ಮ್ಯಾಜಿಕ್ ಮಾಡುವಾಗ, ನೀವು ಫಸ್ಟೇ ಉಪ್ಪಿ ಸರ್ಗೆ ಹೇಳಿದ್ರೆ ಎ ಆಫ್ ಆರ್ಟ್ ಚೂಸ್ ಮಾಡಿ, ಅದಕ್ಕೆ ಅವ್ರು ಚೂಸ್ ಮಾಡಿರೋದು ಅಂತ ಅಂತಾರೆ. ಅಲ್ಲ, ಸುಮ್ಮನೆ ನಾನು ಹೇಳ್ತೀನಿ, ನಾನೇನಾದರೂ ಹಂಗೆ ಹೇಳಿದ್ರೆ ಉಪ್ಪಿ ಸರ್ ಕೇಳ್ತಾರ? ಒಂದು ವೇಳೆ ಹಂಗೆ ಹೇಳಕ್ಕಾದ್ರೆ ಶ್ರೀಕಾಂತ್ ಸರ್ ವೇದಿಕೆ ಮೇಲೆ ಹತ್ತಿಸ್ತಾರ?
ಇಲ್ಲ ಇಲ್ಲ.
ಸರಿ ಆಯಿತು. ಈಗ ಮೊನ್ನೆ ಮ್ಯಾಕ್ಸ್ sudeep ಸರ್ ಜೊತೆ ಆಯಿತು. sudeep ಸರ್ಗೆ ನಾನು ಹೇಳೋಕ್ಕಾಗತ್ತಾ ಸರ್ ಈ ಪೇಪರ್ನ ಚೂಸ್ ಮಾಡಿ ಇದ್ರಲ್ಲಿ ಮ್ಯಾಕ್ಸ್ ಇದೆ ಅಂತ? ಒಂದು ವೇಳೆ ಹೇಳಿದ್ರು ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ ಅಲ್ಲಿ ಮ್ಯಾಕ್ಸ್ ಅನ್ನೋದೇ ಇರುತ್ತೆ ಅಂತ. ಸೊ ಹಾಗಾಗಿ ಇಟ್ಸ್ ಆಮೇಲೆ ನಾವೇನಂದರೆ ಒಂದು 100 ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿರುವಾಗ ಒಂದು 10 ಜನ ನೆಗೆಟಿವ್ ಕಮೆಂಟ್ ತಗೊಳಕ್ಕೆ ಹೋಗ್ಬಾರ್ದು. ಇಗ್ನೋರ್, ಎಲ್ಲ ಫೀಲ್ಡಲ್ಲೂ ಕಾಮನ್ ಅಲ್ವಾ, ನಮ್ಮ ಫೀಲ್ಡಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಅನ್ಸರ್ಸ್ಕೊಂಡು.
ಅಂದರೆ ಮ್ಯಾಜಿಕ್ ಅನ್ನೋದು ರಂಗ ಅವರು ಸ್ವಂತವಾಗಿ ಹುಡುಕ್ತೀರಾ ಅದನ್ನು ಹಿಂಗೆ ಅದು?
100% ಸ್ವಂತವಾಗಿ ಹುಡ್ಕೋದು ನಾನು. ಯೂಶ್ವಲ್ ಏನಾಗುತ್ತೆ ಅಂತಂದರೆ ಸ್ಟೇಜ್ ಮೇಲೆ ಮಾಡೋರಿಗೆ ಹುಡ್ಕೋ ಅವಶ್ಯಕತೆ ಇಲ್ಲ, ಇರೋ ಮ್ಯಾಜಿಕ್ ಮಾಡ್ಕೊಂಡು ಹೊಂಟೋಗ್ಬಿಡ್ಬೋದು. ಈಗ ನಾನು ಪ್ರತಿ ಸಿನಿಮಾದಲ್ಲೂ ಆ cinema ಹೆಸ್ರಿಗೆ ಮಾಡಿರ್ತೀನಿ. ಈಗ ಸಪೋಸ್ ನೀವು ತಗೊಳ್ಳೋದಾದ್ರೆ darshan ಸರ್ ಜೊತೆ ಮಾಡುವಾಗ ಕ್ರಾಂತಿ ಬುಕ್ ಅಂದ್ಬಿಟ್ಟು ಮಾಡಿದೆ, ಆ ಬುಕ್ ಲಾಂಚ್ ಮಾಡಿದೆ, ಆ ಬುಕ್ ನಾನೇ ಪ್ರಿಪೇರ್ ಮಾಡಿಸಿದ್ದು. ಸೊ ಹಂಗೆ ಮೊನ್ನೆ ಉಪ್ಪಿ ಸರ್ ಜೊತೆ ಮಾಡಬೇಕಾದ್ರೆ A to U ಅಂತ ಅದನ್ನೆಲ್ಲ ನಾನೇ ಪ್ರಿಪೇರ್ ಮಾಡಿಸಿದ್ದು ಕಾರ್ಡು, ಅದೆಲ್ಲೂ ಸಿಗಲ್ಲ ನಿಮಗೆ, ನಾನೇ ಹೋಗಿ ಫ್ಲೆಕ್ಸ್ ಶಾಪಲ್ಲಿ ಪ್ರಿಪೇರ್ ಮಾಡಿಸಿ ಅದೆಲ್ಲ ನಾನೇ ಫೈಂಡ್ ಔಟ್ ಮಾಡೋ ಮ್ಯಾಜಿಕ್ಕು. ಅದು ಬೇರೆ ಕಡೆ ಬೇರೆ ರೀತಿ ಇರುತ್ತೆ, ಬಟ್ ಆ ಮ್ಯಾಜಿಕ್ ತಂದು ನಾನು ಇಲ್ಲಿ ಮಾಡೋಕ್ಕಾಗಲ್ಲ. ಸೊ ಪ್ರತಿಯೊಂದನ್ನು ನಾನೇ ಕ್ರಿಯೇಟ್ ಮಾಡೋ ಮ್ಯಾಜಿಕ್ ಅದು. ಸೊ ಹಾಗಾಗಿ ಸ್ವಲ್ಪ ಯೂನಿಕ್ನೆಸ್ ಇರುತ್ತೆ, ಜನ ಥ್ರಿಲ್ ಆಗ್ತಾರೆ
ಅಂದರೆ ಪ್ರತಿ ಸ್ಟಾರ್ಗಳಿಗೂ ನೀವು ಅವ್ರ cinema ತಕ್ಕನಾಗೆ ಪ್ಲ್ಯಾನ್ ಮಾಡ್ತೀರಾ ಅಂತ.
100%. ಯಾಕೆಂದರೆ ಈಗ ನನಗೆ ಗೊತ್ತಿರೋ ಮ್ಯಾಜಿಕ್ ಅಲ್ಲಿ ಮಾಡಿಬಿಟ್ರೆ ವ್ಯಾಲ್ಯೂ ಇರಲ್ಲ, ಬಿಡು ಅವನ ಕಲೆ ತೋರಿಸ್ದಂಗೆ ಆಗುತ್ತೆ ಅನ್ನೋ ರೀತಿ ಬಂದ್ಬಿಡುತ್ತೆ. ಈಗ ನಾವು ಒಂದು ಕಡೆಗೆ ಹೋಗ್ತೀವಿ ಅಂದರೆ ನಮ್ಮ ಕಲೆ ಜೊತೆಗೆ ಅಲ್ಲಿ ಆ ತಂಡಕ್ಕೆ ಏನೋ ಒಂದು ಉಪಯೋಗ ಮಾಡೋಷ್ಟು ದೊಡ್ಡವನಲ್ಲ, ಬಟ್ ಆ cinema ಹೆಸರು ಮುಖಾಂತರ, ಆ cinema ರಿಲೀಸ್ ಡೇಟ್ ಮುಖಾಂತರ ಏನಾದ್ರು ಒಂದು ಡೆಡಿಕೇಶನ್ ಮಾಡೋದು ಅನ್ನೋದು ನನ್ನ ಮನ್ಸಿಗಿರೋದು.
ಅದೇ ಸರ್, ಇವು ಮುಂದೆ ಬರೋ ಪೀಳಿಗೆಗಳಿಗೆ ಮ್ಯಾಜಿಕ್ ಕಲಿಬೇಕಾದ್ರೆ ಅಂತ ಸ್ಕೂಲ್ಸ್ ಆ ಥರ ಏನಾರು ಇದೆಯಾ ಅಥವಾ ಅವರೇ ಸಮಥಿಂಗ್
ಅಲ್ಲ, ನಾನು ಸುಮಾರು ಜನ ಸ್ಟೂಡೆಂಟ್ಸ್ನ ಟ್ರೈನ್ ಮಾಡ್ತಾ ಇದ್ದೀನಿ, ನಾನು ಟ್ರೈನ್ ಮಾಡ್ತಾ ಇದ್ದೀನಿ.
ನೀವೇ ಟ್ರೈನ್ ಮಾಡ್ತೀರಾ? ಓಕೆ. ಹ್ಞೂ ಹ್ಞೂ
ಯಾರೇ ಬಂದ್ರೂ ಹೇಳ್ಕೊಡ್ತೀವಿ, ಅದರದ್ದೇನಿಲ್ಲ.
ಹ್ಞೂ
ಮೊದಲು ಫ್ರೀಯಾಗಿ ಹೇಳ್ಕೊಡ್ತಿದ್ದೆ, ಬಟ್ ಇವಾಗ ದುಡ್ಡು ತಗೊಂಡು ಹೇಳ್ಕೊಡ್ತೀನಿ.
ಓಕೆ.
ಯಾಕಂದರೆ ಫ್ರೀಯಾಗಿ ಹೇಳ್ಕೊಟ್ರೆ ಕಲಿಯಲ್ಲ ಜನ, ದುಡ್ಡು ತಗೊಂಡು ಹೇಳ್ಕೊಟ್ರೆ ಶ್ರದ್ಧೆಯಿಂದ ಕಲಿತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ ಸರ್, ಮತ್ತು ಇವಾಗ ಮ್ಯಾಜಿಕ್ ಅನ್ನೋದು ಇದಕ್ಕೆ ಎಷ್ಟೆಲ್ಲ ಕಷ್ಟಗಳಿದ್ದಾವೆ ಇವಾಗ ಹೇಳೋದಾದ್ರೆ, ಏನು ಪ್ರಾಬ್ಲಮ್ ಫೇಸ್ ಮಾಡ್ತಿದೆ ಅಂತ ಅನಿಸುತ್ತೆ ನಿಮ್ಮ ಪ್ರಕಾರ?
ಅದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ನನಗೆ. ಒಬ್ಬರು ನನ್ನ ಪ್ರಕಾರ ಪ್ರಾಬ್ಲಮ್ ಫೇಸ್ ಮಾಡದೇ ಇರೋ ಫೀಲ್ಡ್ ಯಾವುದಿದೆ? ಸೊ ಮ್ಯಾಜಿಕ್ ಅಂದಾಗ ಒಂಚೂರು ಜಾಸ್ತಿನೇ ಇರುತ್ತೆ ಅಷ್ಟೇ. ಹಂಗನ್ಬಿಟ್ಟು ನನಗೆ ಸೀರಿಯಸ್ ಪ್ರಾಬ್ಲಮ್ ಅನ್ಸಿದ್ದು ಮ್ಯಾಜಿಕ್ ಫೇಸ್ ಮಾಡ್ತಿರೋದಲ್ಲ, ಮ್ಯಾಜಿಕ್ಗೆ ಕೆಲವು ಕಡೆ ವೇದಿಕೆ ಸಿಗದೇ ಇರೋದು ತುಂಬ ಫೀಲ್ ಆಗ್ತಿದೆ. ಈಗ ಒಂದು ಡೈಲಾಗ್ ಹೊಡಿತಾರೆ ಅಂದರೆ ಒಂದು ವೇದಿಕೆ ಕೊಡ್ತಾರೆ, ಒಂದೇನೋ ಒಂದು ಮಾಡ್ತಾರೆ ಅಂದರೆ ವೇದಿಕೆ ಕೊಡ್ತಾರೆ, ಕಾಂಟ್ರವರ್ಸಿಟಿ ಮಾಡ್ತಾರೆ ಅಂದ್ರಂತೂ ಇಡೀ karnataka ನೇ ವೇದಿಕೆ ಆಗೋ ರೀತಿ ಪೋರ್ಟ್ರೇಟ್ ಮಾಡಿಬಿಡ್ತಾರೆ. ಸೊ ನಾ ಏನಂತಿರೋದು ಅಂದರೆ ಜನಗಳಿಗೆ ಮಾಡಿ, ಈಗ ನಾವು ಅಷ್ಟೇ, ನಾವೇನು ಬೇರೆ ನೋಡ್ಬಿಡ್ತೀವಿ, ನಮ್ಗೇನು ಎಂಟರ್ಟೈನ್ ಅನ್ಸುತ್ತೆ ಅದನ್ನು ನಾವು ನೋಡ್ತೀವಿ ನಮ್ಮ ಸ್ವಂತ. ಬಟ್ ಈ ಥರದ ಕಲೆ ಇದ್ದಾಗ ಒಂಚೂರು ಸಾಧ್ಯವಾದಷ್ಟು ಫೋಕಸ್ ಮಾಡಿ ಅಂತ ಅನ್ನೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಕೆಲವು ದೊಡ್ಡ ದೊಡ್ಡ ಚಾನಲ್ಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಅಟ್ಲೀಸ್ಟ್ ನೀವೇನಾದ್ರು ಒಂಚೂರು ತೋರಿಸಿದ್ರೆ, ಒಂದು ಅವಕಾಶ ಕೊಟ್ಟರೆ ಇನ್ನೊಂದಷ್ಟು ಜನಕ್ಕೆ ನಾವು ರೀಚ್ ಆಗೋಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ.
Okay okay.
ಇದು ಒಂದು ಈಗ ನೋಡಿ, ಅಮೇರಿಕಾ ಗಾಟ್ ಟ್ಯಾಲೆಂಟ್ ಅಂತ ಮಾಡ್ತಿದ್ದಾರೆ, ಆಮೇಲೆ ಇಂಡಿಯಾ ಗಾಟ್ ಟ್ಯಾಲೆಂಟ್ ಅಂತ ಮಾಡ್ತಿದ್ದಾರೆ, ಇವಾಗ karnataka ಗಾಟ್ ಟ್ಯಾಲೆಂಟ್ ಅಂತ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ ಅಂತ ಅಷ್ಟೇ. ಪ್ರತಿಯೊಬ್ಬರಿಗೂ ವೇದಿಕೆ ಆಗುತ್ತೆ.
ಅಂದರೆ ಮುಂದೆ ಹಿಂದೆ ಎಲ್ಲ ಸರ್, ನಾವು ಚೈಲ್ಡ್ಹುಡ್ ಆಗಿದ್ದಾಗ ಈ ಚಕ್ಲುಗೊಂಬೆ ಆಟ ಅಂತ ಬರೋದು, ಆಮೇಲೆ ಕೆಲವೊಂದು ಏನಂತ ಹೇಳಿದ್ರೆ ಸ್ಟೇಜ್ ಪ್ರೋಗ್ರಾಮ್ಗಳು ಜಾಸ್ತಿ ಇದ್ವು ಮೊದಲು. ಅಂದರೆ ಆರ್ಕೆಸ್ಟ್ರಾ ಅದು ಇದು ಸುಮಾರು ಪ್ರೋಗ್ರಾಮ್ಗಳಿದ್ವು. ಅವೆಲ್ಲ ಸ್ವಲ್ಪ ಅಳಿವಿನ ಅಂಚಿಗೆ ಹೋಗ್ತಿದೆ ಅಂತ ಅನಿಸುತ್ತೆ.
ಅಲ್ಲ, ಡಿಜಿಟಲೈಸೇಷನ್ ಆದರೆ ಎಲ್ಲ ಹಂಗೆ ಆಗೋದು.
ಓಕೆ. ಹಾಂ.
ನಿಮ್ಗೆ ಏನಾಗುತ್ತೆ ಅಂದರೆ, ಹಂಗಾರೆ ಡಿಜಿಟಲೈಸೇಷನ್ ಕೆಟ್ಟದನ್ನಕ್ಕಾಗಲ್ಲ, ನಾವು ಅದನ್ನೇ ಇಲ್ಲಿ ಅಪ್ಲೈ ಮಾಡಿದ್ರೆ ಇದು ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ಬದಲಾವಣೆ ಜಗದ ನಿಯಮ ಅನ್ನೋ ರೀತಿ ಅನುಸರಿಸ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ.
ಹ್ಞೂ ಹ್ಞೂ. ಸರ್, ಇವಾಗ ನಿಮಗೆ ತುಂಬ ಜನ ಸೆಲೆಬ್ರಿಟಿಗಳನ್ನ ಮೀಟ್ ಮಾಡಿದ್ದೀರಾ, ಅವರೊಟ್ಟಿಗೆ ಶಬಾಷ್ಗಿರಿ ತಗೊಂಡಿದ್ದೀರಾ, ಆಯಿತಾ? ಸೊ ಕೆಲವು ಸೆಲೆಬ್ರಿಟಿಗಳು ಮಿಸ್ ಆಗಿದ್ದಾರೆ ಇವಾಗ, ಅಂದರೆ ಅವರು ನಮ್ಮ ಎದುರುಗಡೆ ಇಲ್ಲದೆ ಇರ್ಬೋದು, ಬಟ್ ಅವರ ನೆನಪುಗಳು ಸದಾಕಾಲ ನಮ್ಮ ಜೊತೆಗಿದ್ದಾವೆ. ಪುನೀತ್ ರಾಜ್ಕುಮಾರ್ ಫಸ್ಟ್ ಟೈಮ್ ನೀವು ಮೀಟ್ ಮಾಡಿದಾಗ ಹೇಗಿತ್ತು ಅನುಭವ ಅನ್ನೋದನ್ನ ಪ್ರೇಕ್ಷಕರಿಗೆ ಹೇಳೋದಾದ್ರೆ?
ತುಂಬ ಚೆನ್ನಾಗಿತ್ತು. ಅವ್ರು ನನ್ನ ಆ್ಯಕ್ಚುಲಿ ಚಾಮರಾಜನಗರ ಅಂತ ಕರಿತಿದ್ರು, ಮ್ಯಾಜಿಕ್ ರಂಗ ಮೆಜಿಷಿಯನ್ ಆ ಥರ ಏನಿಲ್ಲ. ಬಟ್ ಅವ್ರಿಗೆ ನಮ್ಮೂರು ಅವ್ರೂರಲ್ವಾ, I mean ನಮ್ಮೂರು ಅವರು ಎರಡು ಒಂದೇ ಅಲ್ವಾ, ಹಾಗಾಗಿ ಅದು ರಿಜಿಸ್ಟರ್ ಆಗಿತ್ತು. It's very beautiful memory. ತುಂಬ ಜಿನಿಯನ್ ವ್ಯಕ್ತಿನ ಮೀಟ್ ಮಾಡಿದೆ ಅನ್ನೋದೊಂದು ಇನ್ನರ್ ಸೋಲ್ ಫೀಲು. ಸೊ ಅದೊಂದು ಚಿಕ್ಕ ಮೆಮೊರಿ ಅವ್ರನ್ನ ಮೀಟ್ ಆಗಿದ್ದು. ಸೊ ಮ್ಯಾಜಿಕ್ ನೋಡ್ಬಿಟ್ಟು ಭಾಳ ಖುಷಿ ಪಟ್ಟರು ಅವರು. ಇದೆಲ್ಲ ಇನ್ನೂ ಈ ಥರ ಎಲ್ಲ ಹೆಂಗಮ್ಮ ಸಾಧ್ಯ ಅಂತಂದರು. ಸೊ ಹಂಗೆ ಆ ಥರ.
ಮ್ಯಾಜಿಕ್ ಮಾಡೋದು ಅಷ್ಟು ಸುಲಭ ಅಲ್ಲ, ಆದರೂ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಎದುರುಗಡೆ ಕೂತ್ಕೊಂಡು ಇಷ್ಟು ಬ್ಯೂಟಿಫುಲ್ ಆಗಿ ಮ್ಯಾಜಿಕ್ ಮಾಡಿ ತೋರಿಸಿದ್ದಾರೆ. ಇಂಥ ಪ್ರತಿಭೆಗಳಿಗೆ ಜಾಸ್ತಿ ಅವಕಾಶಗಳು ಸಿಗಬೇಕು ಅಂತ ಕೇಳ್ಕೊಳ್ತಾ ಇವಾಗ ಕೊನೆಯದಾಗಿ ಅವ್ರು ನಿಮ್ಮೊಟ್ಟಿಗೆ ಒಂದು ಸಣ್ಣ ಮ್ಯಾಜಿಕ್ ಮೂಲಕ ನಮ್ಮ ಪ್ರೋಗ್ರಾಮ್ನ ಎಂಡ್ ಮಾಡ್ತಾರೆ.
ಎಸ್, ಸೊ ನೋಡಿ, ನನ್ನ ಹತ್ರ ಇಲ್ಲೊಂದು ಡೈ ಇದೆ, ಕರೆಕ್ಟಾ?
ಹ್ಞೂ ಹ್ಞೂ ಓಕೆ.
ಸೊ ಈ ಡೈನ ಇಲ್ಲಿ ಎತ್ಕೋತಾ ಇದ್ದೀನಿ.
ಹ್ಞೂ
ಸೊ ಈ ಡೈನ ಇಲ್ಲೆಲ್ಲ ಒಂದು ಕಡೆ ಒಳಗಡೆ ಇಟ್ಕೋತಾ ಇದ್ದೀನಿ.
ಹ್ಞೂ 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 ಹ್ಞೂ
ಸೊ ಕೈಯಲ್ಲಿ ಏನಿಲ್ಲ. ಸೊ ಇದನ್ನು ಮತ್ತೆ ಕ್ಲೋಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಕ್ಲೋಸ್ ಮಾಡಿಬಿಟ್ಟು 1 2 3 ಚೂಮ್ ಅಂತಾರಂದ್ರೆ ಸಾಕು, ಆ ಡೈ ಮತ್ತೆ ಬಂದಿರುತ್ತೆ.
ಓಕೆ.
ಮತ್ತೆ ನೀವು ಮ್ಯಾಜಿಕ್ ಇದನ್ನು ಅಂದ್ಕೊಂಡಿದ್ರೆ ಖಂಡಿತ ನಾ ಮಾಡಬೇಕು ಅಂದ್ಕೊಂಡಿರೋ ಮ್ಯಾಜಿಕ್ ಇದಲ್ಲ. ನೋಡಿ, ಅದೇ ಡೈನ ಇಲ್ಲಿ ಎತ್ಕೋತಾ ಇದ್ದೀನಿ.
ಹ್ಞೂ ಓಕೆ.
ಸೊ ಅದೇ ಡೈನ ನನ್ನ ಹತ್ರ ಒಂದು ಎಂಟಿ ಕವರ್ ಇತ್ತು, ಆ ಎಂಟಿ ಕವರ್ ಒಳಗಡೆ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹೇ ಶಿಟ್, ಇದೇನ್ರಿ ಇದು? ನಾನು ಒಂದೇ ಒಂದು ಡೈ ಹಾಕ್ತಾ ಇಲ್ಲಿ ನೋಡಿದ್ರೆ ಇಷ್ಟೊಂದು ಡೈ ಆಗ್ಬಿಟ್ಟೈತೆ. ನೋಡಿ ಎಷ್ಟೊಂದು ಡೈ ಇದೆ ನೋಡಿ, ಕ್ಯಾಮ್ರಾಗೂ ತೋರಿಸ್ತಿದ್ದೀನಿ ಎಷ್ಟೊಂದು ಡೈ ಇದೆ. ಎಷ್ಟಿದೆ?
ಏನು ಕಾಣಿಸ್ತಿಲ್ಲ.
ನನ್ನ ಕೈಯಲ್ಲಿ ಏನಾರು ಇದೆಯಾ?
ಇಲ್ಲ.
ಇಲ್ಲಿ ಒಳಗಡೆ ಏನಾರು ಇದೆಯಾ?
ಇಲ್ಲ.
ನೋಡಿ, 1 2 3 ಚೂಮ್ ಅಂತಾರಂದ್ರೆ ಸಾಕು, ಆ ಡೈ ಬಂದಿರುತ್ತೆ. okay, So ನಾನಂದೆ ಸುಮಾರು ಡೈ ಇದೆ ಅಂತ, ಒಂದೇ ಡೈ ಸಾಕಾ ಅಥವಾ ಇನ್ನೊಂದು ಡೈ ಬೇಕಾ?
Nice nice. ಹ್ಞೂ ಹ್ಞೂ ತೆಗಿ ನೋಡೋಣ, ಪ್ರೇಕ್ಷಕರು ನೋಡಲಿ.
ನನ್ನ ಕೈಯಲ್ಲಿ ಏನಾರು ಇದೆಯಾ?
ಇಲ್ಲ.
ಇಲ್ಲೇನಾರು ಇದೆಯಾ?
ಇಲ್ಲ.
1 2 3 ಚೂಮ್ ಅಂತಾರಂದ್ರೆ ಸಾಕು, ಇನ್ನೊಂದು ಡೈ ಬಂದಿರುತ್ತೆ. ಸೊ ಎರಡು ಡೈ ಸಾಕಾ ಅಥವಾ ಇನ್ನೊಂದು ಡೈ ಬೇಕಾ?
ಇನ್ನು ಪ್ರೇಕ್ಷಕರು ನೋಡಲಿ.
ಓಕೆ, 1 2 3 ಚೂಮ್ ಅಂತಾರೆ. ನನ್ನ ಕೈಯಲ್ಲೂ ಏನೂ ಇಲ್ಲ, ಇಲ್ಲೂ ಏನಿಲ್ಲ. ಐ ಸಾರಿ ರೀ, ಡೈ ಕ್ಲೋಸ್ ಆಗ್ಬಿಟ್ಟೈತೆ. ಓಕೆ ನೋಡಿ, ಡೈ ಎತ್ಕೋತಾ ಇದ್ದೀನಿ, ಡೈ ಒಳಗಡೆ ಇಡ್ತಾ ಇದ್ದೀನಿ. ನೋಡಿ, ಮತ್ತೆ ಡೈ ಓಪನ್ ಮಾಡಿದೆ.
ಹ್ಞೂ ಹ್ಞೂ.